ನಮಸ್ತೆ ಸ್ನೇಹಿತರೆ, ಈ ಒಂದು ಪಿತೃಪಕ್ಷದಲ್ಲಿ ನಾವು ಪಿತೃಪಕ್ಷವನ್ನು ಮಾಡಬೇಕಾ? ಮಹಾಲಯ ಅಮಾವಾಸ್ಯೆಗೆ ಪಿತೃಪಕ್ಷ ಕೊನೆ ಆಗ್ತಾ ಇದೆ. ಯಾವ ರೀತಿಯಾಗಿ ನಾವು ಪಿತೃಪಕ್ಷ ಆಚರಣೆಯನ್ನು ಮಾಡಬೇಕು, ಎಲ್ಲರೂ ಮಾಡಬೇಕಾ, ಇದನ್ನು ಏನು ಇದರ ಮಹತ್ವ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹೌದು ಸ್ನೇಹಿತರೆ, ಪಿತೃಪಕ್ಷಕ್ಕೆ ಅದರದ್ದೇ ಆದಂಥ ಮಹತ್ವ ಇದೆ. ನಮಗೆ ಚಂದ್ರಗ್ರಹಣದಿಂದ ಪ್ರಾರಂಭವಾದ ಈ ಒಂದು ಪಿತೃಪಕ್ಷ ಬಂದು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಸೂರ್ಯಗ್ರಹಣದ ದಿನಕ್ಕೆ ನಮಗೆ ಮುಕ್ತಾಯ ಆಗ್ತಾ ಇದೆ. ಸೂರ್ಯಗ್ರಹಣ ಅಂತ ಹೇಳಿದರೆ ನಮ್ಮ ದೇಶದಲ್ಲಿ ಅದರದ್ದು ಒಂದು ಗೋಚರಣೆ ಇರೋದಿಲ್ಲ, ನಮ್ಮ ನೆರೆಹೊರೆಯ ದೇಶಕ್ಕೆ ಮಾತ್ರ ಅದು ಅನ್ವಯ ಆಗುತ್ತೆ. ಸೂರ್ಯಗ್ರಹಣ ನಮಗೆ ಅನ್ವಯ ಆಗೋದಿಲ್ಲ. ಸೊ ಈ ಒಂದು ಸೂರ್ಯಗ್ರಹಣ ನಮಗೆ ಅನ್ವಯ ಆಗೋದಿಲ್ಲ, ಅದ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಾವು ಅವತ್ತಿನ ದಿನ ಏನೋ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಇದೆ ಅಲ್ವಾ, ಸೊ ಅವತ್ತು ಪಿತೃಪಕ್ಷಕ್ಕೆ ತುಂಬ ಶ್ರೇಷ್ಠವಾದ ದಿನ ಅಂತ ಕರೀತಾರೆ. ನಮ್ಮ ಮನೆಗಳಲ್ಲಿ ಪಿತೃ ಪಕ್ಷನ ನಾವು ಮಾಡಿಲ್ಲ, ಇದ್ರ ಆಚರಣೆ ನಮ್ಮ ಮನೇಲಿಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ಬೋದು. ಬಟ್ ಏನಂತ ಹೇಳಿದ್ರೆ ನಮ್ಮ ಹಿಂದೂ ಪುರಾಣದಲ್ಲಿ ಒಂದು ಅಂದರೆ ಕರ್ಣನ ಬಗ್ಗೆ ಒಂದು ಏನಂತೇಳಿದ್ರೆ ಉಲ್ಲೇಖ ಮಾಡಿದ್ದಾರೆ. ಯಾವ ರೀತಿಯಾಗಿ ಅಂತ ಹೇಳಿದರೆ, ಕರ್ಣ ಸತ್ತ ನಂತರ, ಅಂದರೆ ಮೃತನಾದ ನಂತರ ಅವನು ಮೇಲೆ ದೇವಲೋಕಕ್ಕೆ ಹೋಗಿರ್ತಾನಲ್ವ, ಸೊ ಆ ಒಂದು ಸಂದರ್ಭದಲ್ಲಿ ಅವನಿಗೆ ಆ ಊಟಕ್ಕೆ ಬಂದು ಎಲ್ಲ ಹವಳ ಮುತ್ತು ರತ್ನಗಳನ್ನು ಕೊಟ್ಟಿರ್ತಾರೆ. ಸೊ ಆವಾಗ ಕರ್ಣ ಬಂದು ಇಂದ್ರದೇವನ ಬಳಿ ಹೋಗ್ತಾನಂತೆ. ಇಂದ್ರದೇವನ ಬಳಿ ಹೋಗಿ, ಇಂದ್ರದೇವ ನನಗೆ ಯಾವುದೇ ರೀತಿಯ ಉಪಹಾರವನ್ನು ಇಲ್ಲಿ ಕೊಡ್ತಾ ಇಲ್ಲ, ಮುತ್ತು ರತ್ನಗಳನ್ನು ಮಾತ್ರ ಕೊಡ್ತಾ ಇದ್ದಾರೆ, ಕಾರಣ ಏನು ಅಂತ ಕೇಳ್ತಾನಂತೆ. ಆವಾಗ ಇಂದ್ರದೇವ ಹೇಳ್ತಾನಂತೆ, ಕರ್ಣ ನೀನು ದಾನದಲ್ಲೇ ಎತ್ತಿದ ಕೈ, ಕರ್ಣನಂತೆ ದಾನ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ, ನೀನು ದಾನ ಮಾಡಿದೀಯಪ್ಪ, ಆದರೆ ನೀನು ಕೊಟ್ಟಿರ್ತಕ್ಕಂಥ ದಾನ ಎಲ್ಲನೂ ಬಂದು ಮುತ್ತು ರತ್ನ ಅವಳು ಅವಳ ವಜ್ರ ವೈಡೂರ್ಯ ಇದನ್ನು ಕೊಟ್ಟಿದೀಯ, ಸೊ ಹಾಗಾಗಿ ನಿನಗಿಲ್ಲಿ ಇದೇ ಪ್ರಾಪ್ತಿ ಆಗ್ತಾ ಇದೆ ನಿನಗೆ ಅಂತ ಹೇಳ್ಬಿಟ್ಟು ಇಂದ್ರದೇವ ಹೇಳ್ತಾನಂತೆ. ಸೊ ಇದಕ್ಕೆ ಪರಿಹಾರ ಏನು ಅಂತ ಕೇಳ್ತಾನಂತೆ. ನೀನು ನಿನ್ನ ಪಿತೃಗಳಿಗೆ ನೀನು ಏನಂತ ಹೇಳಿದ್ರೆ ಅನ್ನದಾನವನ್ನು ಮಾಡಿಲ್ಲ, ನೀನು ಬರೀ ವಜ್ರದಾನಗಳನ್ನು ಮಾಡಿದೀಯಾ, ನಿನ್ನ ಪಿತೃಗಳ ಆತ್ಮಕ್ಕೆ ನೀನು ಶಾಂತಿಯನ್ನು ಮಾಡಿಲ್ಲ, ಆ ಒಂದು ಕಾರಣಕ್ಕೆ ನಿನಗೆ ಇದು ನಿನಗಿಲ್ಲಿ ಪ್ರದಾನ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಂದ್ರದೇವ ಹೇಳ್ತಾನಂತೆ. ಸೊ ಆವಾಗ ಪಿತೃಪಕ್ಷದ ಸಂದರ್ಭದಲ್ಲಿ ಕರ್ಣನನ್ನು ಹತ್ತು ದಿನಗಳ ಕಾಲ ಒಂದು ಭೂಲೋಕಕ್ಕೆ ಕಳುಹಿಸಿ ನೀನು ಅನ್ನದಾನವನ್ನು ಮಾಡಬಾ ಅಂತ ಹೇಳ್ಬಿಟ್ಟು ಇಂದ್ರದೇವ ಹೇಳ್ತಾನಂತೆ. ಆಗ ಕರ್ಣ ಭೂಮಿಗೆ ಬಂದು ಅನ್ನದಾನವನ್ನು ಹತ್ತು ದಿನಗಳ ಕಾಲ ಅನ್ನದಾನವನ್ನು ಮಾಡಿ ನಂತರ ಅವನು ಸ್ವರ್ಗಲೋಕಕ್ಕೆ ಹೋಗ್ತಾನಂತೆ. ಆವಾಗ ಅಲ್ಲಿ ಕರ್ಣನಿಗೆ ಏನಂತ ಹೇಳಿದರೆ ಹಣ್ಣುಗಳು ಅಥವಾ ಊಟ ಇದು ಎಲ್ಲನೂ ಸಿಗುತ್ತಂತೆ. ಸೊ ಈ ರೀತಿಯಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಈ ಪಿತೃಗಳಿಗೆ ನಾವು ಶಾಂತಿಯನ್ನು ಮಾಡ್ತಕ್ಕಂಥದ್ದು ತುಂಬ ಮುಖ್ಯ ಆಗಿದೆ. ಅದರಲ್ಲೂ ಈ ಹದಿನೈದು ದಿನಗಳ ಕಾಲ ಎಲ್ಲ ಪಿತೃ ಎಲ್ಲ ಪಿತೃಗಳಂದರೆ ನಮ್ಮ ಹಿರಿಯರು ಯಾರೆಲ್ಲ ಮೃತರಾಗಿರ್ತಾರಲ್ವ, ಅಂದರೆ ನಮಗೆ ಅವರೆಲ್ಲ ಬಂದರೂ ಭೂಮಿಗೆ ತುಂಬ ಹತ್ರವಾಗಿರ್ತಾರೆ ಅಂತ ಹೇಳ್ತಾರೆ. ಭೂಮಿಗೆ ಹತ್ರ ಆಗಿರೋದ್ರಿಂದ ಅವ್ರು ಏನಂತ ಹೇಳಿದರೆ ನಮ್ಮ ಮನೆಯ ಕುಟುಂಬದವರನ್ನು ಅವರು ನೋಡ್ತಾ ಇರ್ತಾರಂತೆ. ಇವರು ನಮ್ಮ ಶ್ರಾದ್ದವನ್ನು ಮಾಡ್ತಾರಾ ಇಲ್ವಾ, ಶ್ರಾದ್ದ ಕಾರ್ಯವನ್ನು ಮಾಡ್ತಾರಾ ಇಲ್ವಾ, ನಮ್ಮ ಹಿಂದೂ ಸಂಪ್ರದಾಯವನ್ನು ಪಾಲಿಸ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಅವರು ನೋಡ್ತಾ ಇರ್ತಾರಂತೆ. ಸೊ ನಾವು ಅವರಿಗೆ ಪ್ರತಿ ವರ್ಷಕ್ಕೆ ಒಮ್ಮೆ ಅವರಿಗೆ ನಾವೇನು ಶ್ರಾದ್ದ ಕಾರ್ಯ ಮಾಡ್ತೀವಲ್ವ, ಅದು ಎಷ್ಟೋ ಕೋಟಿ ಪುಣ್ಯಕ್ಕೆ ಸಮ ಅಂತ ಹೇಳ್ತಾರೆ. ಅಂದರೆ ಅವರ ಆತ್ಮಗಳು ತೃಪ್ತಿಯಾಗುತ್ತೆ. ಯಾರಿಗೆಲ್ಲ ಈ ಒಂದು ಪಿತೃದೋಷ ಅಂತ ನೀವು ಇತ್ತೀಚಿನ ದಿನಗಳಲ್ಲಿ ತುಂಬ ಕೇಳಿರ್ತೀರ. ಪಿತೃದೋಷ ಅಂತ ಹೇಳಿದರೆ ಅದು ನಮ್ಮ ಮುಂದಿನ ಪೀಳಿಗೆಗೆ ಕಂಟಿನ್ಯೂ ಆಗಬಾರ್ದು, ಇಲ್ಲಿಗೆ ಅದು ಸಮಾಪ್ತಿ ಆಗಬೇಕು ಅಂತ ಹೇಳಿದರೆ ಈ ಒಂದು ಪಿತೃಪಕ್ಷದಲ್ಲಿ ಎಲ್ಲರೂ ಏನಂತೇಳಿದರೆ ಒಂದು ಫೋಟೋ ಇಟ್ಟಾಗಿರ್ಬೋದು, ಕೆಲವೊಬ್ಬರು ಮನೇಲಿ ಕಳಸ ಇಡ್ತಾರೆ, ಕೆಲವೊಬ್ಬರು ಮನೇಲಿ ಹೊಸ ಬಟ್ಟೆಗಳನ್ನು ಏರಿಸ್ತಾರೆ. ಇನ್ನು ಕೆಲವೊಬ್ಬರು ಏನು ಮಾಡ್ತಾರೆ ಅಂತೇಳಿದರೆ ನಮ್ಮ ಒಂದು ಹಿರಿಯರು ಏನು ಅವ್ರು ಉಡ್ತಾ ಇದ್ದಂಥ ಬಟ್ಟೆನೇ ಅವರು ಅದನ್ನು ತೊಳೆದ್ಬಿಟ್ಟು ಆ ಬಟ್ಟೆಯನ್ನು ಏರಿಸಿ ಪೂಜೆಯನ್ನು ಮಾಡ್ತಾರೆ. ಅವರ ಒಂದು ಅನುಗುಣವಾಗಿ ಪೂಜೆಯನ್ನು ಮಾಡ್ತಾರೆ. ಈ ಒಂದು ಪಿತೃಗಳು ಯಾವ ರೂಪದಲ್ಲಿ ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕಾಗೆ ರೂಪದಲ್ಲಿ ಬರ್ಬೋದು, ಅಥವಾ ಮೂಕ ಪ್ರಾಣಿಗಳಂದರೆ ನಾಯಿಯ ರೂಪದಲ್ಲಿ ಬರ್ಬೋದು, ಅಥವಾ ಹಸುವಿನ ರೂಪದಲ್ಲಿ ಬರ್ಬೋದು. ಯಾರೇ ಬಂದರೂ ಅವರಿಗೆ ಒಂದು ತುತ್ತು ಅನ್ನವನ್ನು ಹಾಕಿ ಒಂದು ಪಿತೃಪಕ್ಷದಲ್ಲಿ. ಸೊ ಅನ್ನದಾನ ನಾವು ಎಷ್ಟು ಯಥೇಚ್ಛವಾಗಿ ಈ ಒಂದು ಪಿತೃಪಕ್ಷದಲ್ಲಿ ಮಾಡ್ತೀವಲ್ವ, ಅಷ್ಟು ಪುಣ್ಯ ನಮಗೆ ಲಭಿಸುತ್ತೆ. ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ನಮ್ಮ ಮಕ್ಕಳ ಒಂದು ಭವಿಷ್ಯಕ್ಕೇನಿದೆ ಅಲ್ವಾ, ಯಾವುದೇ ಒಂದು ದೋಷ, ಪಿತೃದೋಷ ಅಂತ ಇಲ್ದಲೆ ಅವರ ಒಂದು ಬಾಳು ತುಂಬ ಸುಂದರವಾಗಿರುತ್ತೆ ಅಂತ ಹೇಳ್ತಾರೆ. ಆದಷ್ಟು ಈ ಒಂದು ಪಿತೃಪಕ್ಷದಲ್ಲಿ ನಾವು ಏನೂ ಆಚರಣೆ ಮಾಡ್ತಿಲ್ಲಪ್ಪ, ನಮ್ಮ ಮನೇಲಿ ಸಂಪ್ರದಾಯ ಇಲ್ಲ ಅಂತೇಳಿದ್ರೆ ಅಟ್ಲೀಸ್ಟ್ ನಾವು ಹಿರಿಯರ ಫೋಟೋಗೆ ಅವತ್ತಿನ ದಿನ ಒಂದು ಏನೋ ನೈವೇದ್ಯನ ಮಾಡಿ, ಅದು ಹನ್ನೆರಡು ಗಂಟೆಯ ನಂತರನೇ ಮಾಡಬೇಕು. ಹನ್ನೆರಡು ಗಂಟೆ ನಂತರ ನೈವೇದ್ಯವನ್ನು ಮಾಡಿ ಅದು ಒಂದೊಂದು ಹಸುಗಳಿಗೆ ಕೊಡೋದಾಗಿರ್ಬೋದು ಅಥವಾ ಕಾಗೆಗಳಿಗೆ ಕೊಡೋದಾಗಿರ್ಬೋದು ಮಾಡಬೇಕು. ಕಾಗೆಗಳು ಸಿಗಲಿಲ್ಲ ಅಂತೇಳಿದರೆ ನಾವು ಅದನ್ನು ಹಸುಗಳಿಗೆ ಕೊಡ್ಬೋದು. ಅಥವಾ ನಾವೇನಾದರೂ ಸಂಧ್ಯಾಕಾಲದಲ್ಲಿ ಸಂಜೆ ಆರು ಗಂಟೆಯ ನಂತರ ನಾವು ಒಂದು ಏನಂತೇಳಿದ್ರೆ ಒಂದು ತಿಥಿ ಕಾರ್ಯವನ್ನು ಮಾಡ್ತೀವಿ ಅಂತ ಹೇಳಿದರೆ ಆ ಒಂದು ಪ್ರಸಾದವನ್ನು ನಾವು ಹಸುಗಳಿಗೆ ಕೊಡ್ತೀವಿ. ಸೊ ನಮಗೆ ಅಮಾವಾಸ್ಯೆಗೆ ಕೊನೆ ಆಗ್ತಿರೋದ್ರಿಂದ ಯಾರೆಲ್ಲ ಮಾಡಿಲ್ವಾ, ಮಾಡಬೇಕೋ ಬೇಡವೋ ಅನ್ನೋ ಗೊಂದಲ ಇದ್ದರೆ ಸೊ ದಯವಿಟ್ಟು ಇದನ್ನೊಂದು ನೀವೊಂದು ಆಚರಣೆಯನ್ನು ಮಾಡಿ, ನಿಮಗೆ ಎಷ್ಟೋ ಜನ್ಮದ ಕರ್ಮಗಳು ಕಳೆದು ಒಳ್ಳೆಯದಾಗುತ್ತೆ. ಇದು ನಮ್ಮ ಹಿಂದೂ ಧರ್ಮದಲ್ಲೇ ಉಲ್ಲೇಖ ಆಗಿದೆ ಅಂತ ಹೇಳ್ತೀನಿ. ಇದೇ ರೀತಿಯಾಗಿ ನವರಾತ್ರಿಯ ಬಗ್ಗೆ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.